ಯವ್ವ ನನ್ ಬಿಟ್ಟು ಓಡಿ ಬಂದಾರಲ್ಲ ಬಂಗಾರಕ್ಕ ಇವರು.
ಯವ್ವ ಪದ್ದಿ, ನೀವು ಈಗ ಅಲ್ಲೇ ಬರುದು, ಇವ್ರು ಎಷ್ಟೊತ್ತಾತು ಬಂದು?
ನಾನು ಬರ್ತಿದ್ದೆ ಅಂತ ಪರಿ ಓಡಿ ಬಂದಾರ ನೋಡು.
ಯವ್ವ, ಇವ್ರು ಏನು ಹೇಳವಲ್ರಾಗ್ಯಾರ ಯವ್ವ.
ಅಂತದ್ ಏನಿತ್ತನ ಹೇಳುವಂತದ್ದು? ನನ್ನ ಬಿಟ್ಟು ಇವರು ನಿನ್ನ ಮುಂದೆ ಹೇಳುವಂತದ್ದು ಏನೈತಿ?
ಏನ್ ನನಗರ ಯಾರ್ದಾರ ಮಾತಾಡ್ಲಿಕ್ಕಂದ್ರ ಉಂಡಿದ್ದು ಕರಗುದೇ ಇಲ್ಲ, ರಾತ್ರಿ ನಿದ್ದೆ ಬರಂಗಿಲ್ಲ.
ಫಸ್ಟ್ ನನಗೆ ಗೊತ್ತಾಗಬೇಕು, ಆಮೇಲೆ ನಿನಗೆ ಗೊತ್ತಾಗಬೇಕು. ಅದನ್ನ ಬಿಟ್ಟು ಓಡ್ಕೊತ ಓಡ್ಕೊತ ಬಂದಾರ ನೋಡು.
ಹಂಗಾಗೈತ್ ನನಗ ಬಾಳು. ಅದ್ರ ಸಂಬಂಧ ಕಾಯಕತ್ತೀನಿ, ಈಗ ಬಂದ್ರಿ ಚಲೋ ಆತವ ಯವ್ವ.
ಬಾರಿ ಅದಾರ ಇವರು.
ಎಲ್ಲಿ ಏನ್ ನಡ್ದೈತಿ, ಯಾರ ಮನೆಗೆ ಏನಾಗೈತಿ ಅನ್ನೋದು ಹೇಳ್ರಿ ಯವ್ವ. ಒಟ್ಟ ಹೇಳವಲ್ರು. ಪಾರಿನೂ ಸುಮ್ ಕುಂತಾಳ. ಒಂದ್ ಹೇಳ್ತೀನಿ ಹೇಳ್ತೀನಿ ಅಂತಾರ, ಒಟ್ಟ ಏನು ಹೇಳವಲ್ರು, ಸುಮ್ ಕುಂತ ಬಿಟ್ಟಾರ್ಲೇ ಪದ್ದಿ. ಯವ್ವ ಹೇಳ್ರಿ ಯವ್ವ, ಏನಾಗೈತಿ ಅನ್ನೋದು ಹೇಳಲೇ ನೀನಾರ. ಹ್ಞೂ ಅರ್ಜೆಂಟ್ ಐತಂತನ ಬಂದೆ. ಇಲ್ಲಿ ಕಂದ್ರ ನನಗೆ ಸಮಾಧಾನ ಆಗುತ್ತಾನ? ಈಗ ಪಾಪ ಬಂಗಾರಕ ತಿಂದಿದ್ದನು ಕರಗಂಗಿಲ್ಲ ಅಂತ ಆಕಿನ ಬಾಯಿ ಬಿಟ್ಟು ಹೇಳಿಲ್ಲ. ಅದ್ರ ಸಂಬಂಧ ಬಂದೆ ಯವ್ವ. ಇಲ್ಲಿ ಮತ್ತೆ ಹಂಗ ಕಲ್ ಕುಂತಂಗ್ ಕುಂತಂದ್ರ ಏನ್ ಮಾಡ್ಲೆ ನೀನ? ಅದಕ್ಕ ಬಂದೆ ಯವ್ವ. ಏನ್ ಗೊತ್ತನ? ಮುಂದಿಂದು ಪಾರಕ್ ಹೇಳ್ತಾಳ ಕೇಳು.
ಯವ್ವ ಏನ್ ಹೇಳೆ ನಿನ್ನ ಪದ್ದಿ, ನಿನಗೆ ಗೊತ್ತಿಲ್ಲ ಯವ್ವ? ನನಗೆ ಗೊತ್ತಿಲ್ಲ ಯವ್ವ. ಈಗ ಹೇಳಿದ್ರೆ ನನಗೆ ಗೊತ್ತಾಗುತ್ತೆ, ಇಲ್ಲಿ ನನಗೇನ್ ಗೊತ್ತು ಯವ್ವ? ನಮ್ಮ ಮನೆ ಹಿಂದೆ ಕಲ್ಲಿ ಕಲ್ಲಿ ಮಗಳು ಓಡಿಗಳ ಯವ್ವ.
ನಮ್ದಕ್ಕಿದು ಗೊತ್ತೈತಿ. ಇದೇನ್ ದೊಡ್ಡ ಹೊಸ ವಿಷಯ ಅಂತ ಹೇಳಾಕತ್ತಿ ಪಾರಂದೋಕ?
ನಿನಗೆ ಗೊತ್ತಿದ್ರ ಪದ್ದಿ ಗೊತ್ತಿರ್ಬೇಕು, ಬಂಗಾರಕ್ಕೆ ಗೊತ್ತಿರ್ಬೇಕು. ಕೇಳ್ಬೇಕಾದ್ರೆ ಅವ್ರಿಬ್ರಿಗೆ ಗೊತ್ತಿಲ್ಲ.
ಹೌದಾ ಅಲೆ? ನನಗೆ ಒಟ್ಟ ಗೊತ್ತಿಲ್ಲ ನೋಡುವ. ಯವ್ವ ಇದೇನ್ ಬಂತ ಯವ್ವ, ಹೆಂಗ್ ಓಡೋದ್ಲಂತ ನೀನ? ಅವ್ರದಕ್ಕೆ ಎರಡು ಕಾಲು ನೆಲದ ಮ್ಯಾಗ ಇಟ್ಕೊಂಡು ದಿಗ್ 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 ಓಡಿ ಹೋದ್ಲು.
ಐ ಸುಮ್ಮನಿರಲೇ, ದಿಗ್ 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 ಓಡಲ್ಲ ಅಂತ. ಯವ್ವ ಏನ್ ಕೇಳ್ತೀಯ ಯವ್ವ? ಈಗ ಹುಡುಗರು ಓಡ್ ಹೋಗೋದನ್ನ ಜಾಸ್ತಿ ಮಾಡ್ಬಿಟ್ಟಾರ ಯವ್ವ. ಏನ ಒಂದೊಂದು ತಿಳಿಯತ್ತಿಲ್ಲ ನೋಡುವ. ಅದ್ರ ಈ ನಮ್ಮ ಊರಾಗಂತ್ರು ಬರೇ ಓಡ್ ಹೋಗೋದ ಮಾಡಕತ್ತಾವ ನೋಡು.
ಅವ್ರದಕ್ಕೆ ಪ್ರಶಸ್ತಿ ಕೊಡ್ಬೇಕು. ಯಾರು ಫಸ್ಟ್ ಬರ್ತಾರ ಅವ್ರಿಗೆ ಪ್ರಶಸ್ತಿ ಕೊಡ್ತೀನಿ ಅಂತ ಹೇಳಿ ನೀವು ಒಂದು ಬೋರ್ಡ್ ಹಾಕ್ರಿ, ಅಂದ್ರೆ ಅವರು ಇನ್ನೂ ಜಾಸ್ತಿ ಓಡ್ತಾರ. <laughs> ಚಲೋ ತಾಳೆ ಪದ್ದಿ. ಪಾತಿ ಹೇಳಿದ್ ನೋಡಿ ಕೇಳಿದಿಲ್ಲ, ಒಂದು ಬೋರ್ಡ್ ಹಾಕು ದೊಡ್ಡದು, ಎಲ್ಲರೂ ಓಡೋಗ್ಲಿ, ಹೌದಿಲ್ಲ? ಅವ್ರಿಗೆ ಓಡೋದಾಗೆಲ್ಲ ಬಹುಮಾನ ಕೊಡ್ತೇವೆ ಅಂತ ಇಟ್ಕೊಂಡ್ ಕುಂತ ಬಿಡೋಣಂತ.
ಐ ಸುಮ್ಮನಿರಲೇ, ಆ ಪತ್ತೇನು ಮಾತಾಡ್ತಂತ ನೀನು ಅದನ್ನ ಮಾತಾಡ್ದಾನ? ಯವ್ವ ಯಾವ ಜೊತೆ ಓಡೋದಂತ ಯವ್ವ? ಯವ್ವ ಎಷ್ಟು ಚಲೋ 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 ಅಂತಿದ್ದೇವೆ ಯವ್ವ ಹುಡುಗಿನ ಹೆಂಗ್ ಓಡುತ್ತಾ ನೀನು?
ಪದ್ದಂದು ಅಕ್ಕ, ನಿಮ್ದಕ್ಕೆ ಹೇಳಿದ್ನಲ್ಲ ಆಗ, ಎರಡು ಕಾಲು ನೆಲದ ಮೇಲೆ ಇಟ್ಕೊಂಡು ಓಡಿ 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 ಹೋಯ್ತು.
ಪಾತಿ ಯಾಕ ಬಾಳ ಮಾತಾಡಕತ್ತೀಯ ಏನ? ಎದ್ದು ಬಂದಿ ಅಂದ್ರ ನೋಡ್ ಮತ್ತೆ ಕಪಾಳ ಹಣಮಪ್ಪನ. ಯವ್ವ ಸುಮ್ನಿರೇ ಯವ್ವ. ಯವ್ವ ಹೇಳ್ರಿ, ಇನ್ನೊಂದಿಷ್ಟು ಇನ್ನೊಂದಿಷ್ಟು ಜಾಸ್ತಿ ಹೇಳ್ರಿ, ಜಾಸ್ತಿ ಹೇಳ್ರಿ. ನನ್ಗಂದ್ರ ಹೊಟ್ಟೆಂದ ಇನ್ನ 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 ಕರಗ್ಬೇಕು. 10 ರೊಟ್ಟಿ ಉಂಡಿನಿ, ಒಂದ್ ಗಂಗಳ ಅನ್ನ ಉಂಡಿನಿ ಯವ್ವ, ಹುಟ್ಟು ಕರಗ್ಬೇಕಲ್ಲ. ಇನ್ನ ಇನ್ನ ಬೇರೆ ಬೇರೆ ಬೇಕು ನನಗೆ, ಬೇರೆ ಬೇಕು. ಇನ್ನ ಇನ್ನ ಹೇಳು, ಆ ಹುಡುಗ ಯಾವ ಊರದ್ದು, ಯಾರ ಮನಿದು, ಶ್ರೀಮಂತರ ಬಡವ್ರ ಹೆಂಗ, ಅದನ್ನೊಂದಿಷ್ಟು ಹೇಳ್ಬೇಕು ನನಗೆ.
ಯವ್ವ ಬಂಗಾರಕ್ಕ ದೊಡ್ಡ ಶ್ರೀಮಂತ್ರಂತ ಯವ್ವ ಅವರು. ಸಿಟಿನೇ ಅಂದ್ ಹುಡುಗದು, ಇಲ್ಲಿದಲ್ಲ ಸಿಟಿನಾಗಿಂದು ಬಾಳ ಶ್ರೀಮಂತ ಅದಾರಂತ ಯವ್ವ. ನಾಲ್ಕು ಕಾರ್ ಅದಾವಂತ, ಎರಡು ಪಟ ಪಟ್ಟೆ ಅದಾವಂತ, ಮತ್ತ ಮನ್ಯಾಗ ಲೆಪ್ಪಟಪ್ಪು ಅದಾವಂತ, ನಾಲ್ಕೈದು ಲೆಪ್ಪಟಪ್ಪನ ಹೊಳೆ ಮಳೆ ಒತ್ತಾಡೋದಂತ. ಪೋಣ ದೊಡ್ಡ ಪೋಣ ಅಂತ ಅದು ಯಾವ್ದ ಐಪಿನ್ ಫೋನ್ ಅಂತ. ಆಕಿನ ಹೇಳ್ತಿದ್ಲವ ಯವ್ವ, ಅಟ್ ದೊಡ್ಡ ಶ್ರೀಮಂತರ ಜೊತೆ ನನ್ನ ಮಗಳು ಓಡಿ ಹೋಗ್ಯಾಳ, ಎಂತ ಕರ್ಮ ಯವ್ವ. ಒಂದಿಟ್ಟು ಬಂಗಾರ ಗಿಂಗಾರ ತಗೊಂಡು ಓಡಿ ಹೋಗ್ಯಾಳ, ಅಟ್ಟು ಶ್ರೀಮಂತರ ಅದಾರ, ಬಂಗಾರ ಯಾಕೆ ತಗೊಂಡು ಹೋಗ್ಬೇಕು, ಬೇಕಂದ್ರೆ ಒಂದಿಟ್ಟು ಇಟ್ಟು ಹೋಗ್ಬಾರ್ದ, ಹಂಗ ತಗೊಂಡು ಓಡಿಗ್ಯಾಳ ಅದಿಟ್ಟು ಅಂತೇಳಿ ಅಂದಂದ್ ಅಳಕತ್ತಿದ್ಲ ನೀನ.
ಯವ್ವ, ಹಂಗೆ ಹೇಳಕತ್ತಿಲ್ಲ. ಹಂಗಲ್ಲಲೇ ಆಸಿ, ನೋಡು ನನ್ನ ಮಗಳು ಎಷ್ಟು ದೊಡ್ಡ ಶ್ರೀಮಂತನ ಹುಡುಗನ್ ನೋಡಿ ಲಗ್ನ ಆಗ್ಯಾಕ ಓಡಿ ಹೋಗ್ಯಾಳ ನೋಡು ಅಂತೇಳಿ ಹೇಳಾಕ ಹಿಂಗ್ ಹೇಳಿ ಅತ್ತಳಕಿ. ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡಿ ಏನು? ನಡಿ, ನಾನು ಬರ್ತೀನಿ, ನೋಡೇ ಬಿಡ್ತೀನಿ ಆಕಿನ ಕಲ್ಲವ್ ಏನೇನ್ ಹೇಳ್ತಾಳ ಅನ್ನೋದು. ಅಷ್ಟು ದೊಡ್ಡ ಶ್ರೀಮಂತ ಇದ್ದಾಳೆ ಈ ಕರಿಮೇರಕಿನ್ನ ನೋಡಿ ಈಗ ನಮ್ಮ ಮೆಚ್ಕೊಂಡಂತೀನಿ ನಾವು. ಏನು ಇರ್ಲಿಕ್ಕಿಲ್ಲ, ಈಗ ನಾ ಸುಳ್ಳು ಹೇಳಕತ್ತಾಳ. ಮತ್ ನೋಡು ಎಂತರ ಓಡಿ ಹೋಗೈತೆ ಅಂತ ಅಂತೀರಿ ಅಂತಂದು ಹಂಗ ಅನ್ನಕತ್ತಿರ್ಬೇಕು. ನಡಿ ಹೋಗಿ ನೋಡೇ ಬಿಡ್ತೀನಿ ನಾನು. ಗಟ್ಟುಳನ ನೋಡ್ಯಾಳ ಬಿಡವ. ಗಟ್ಟುಳನ್ ನೋಡೇನ ಓಡಿ ಹೋಗ್ಯಾಳ. ಇಲ್ಲಿ ಕದ್ರ ಕೇಕ್ ಹುಡಕಿದ್ಲು ಕರ್ಮೇರಕಿ, ಯಾಕೆ ನೀವು ಗನಬಿರಿಕಿದಳ ಅಯ್ಯವ. ಸಾಮಾನ್ಯದ ಕೆಲ್ಲಕಿ ನೋಡಿ ಇಲ್ಲಿ ಎಂತಿಂತ ಅರ್ಬಿ ಹಾಕೊಂತಿದ್ಲು, ಎಂತಿಂತ ಡಿರೇಸವು ಯವ್ವ. ನಾವ ಅಂತಿದ್ದೆ ಇದು ಯಾರು ಕೊಡ್ತಾರ ಯವ್ವ ಇಂತಿಂತ ಡಿರೇಸ್ ಅಂತೇಳಿ. ಅದಕ್ಕೆ ಅಂತಿಂತ ಡಿರೇಸ್ ಹಾಕೊಂಡು ಅವನ ಮೆಚ್ಚಿಸಿ ಓಡಿ ಹೋದ್ಲು ಕಡಿಕುನು. ಕಾರ್ನಾಗ ಇಡ್ತಾಳ ಬಿಡವ ಇನ್ನು ಕಲ್ಲನ್ ಮಗಳು. ನೋಡಿ ನಡ್ರೆ ನಡ್ರೆ ಯವ್ವ, ನೋಡ್ಯಾರ ಬರೋಣ್ರತ್ತ.
ನಮ್ದಕ್ಕಿ ಕೆಲ್ಸ ಐತಿ, ನಮ್ದಕ್ಕಿ ಹೋಗ್ತೈತಿ. ನಿನಗಿಲ್ಲಿ ಯಾರು ಕುಂದ್ರ ಅಂತ ಹೇಳ? ಹಾ, ಹೋಗು. ನಮ್ದಕ್ಕಿ ಓಡಿ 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 ಹೋಗುತ್ತೀಗ. ನಿಮ್ದಕ್ಕಿ ಜಿಕ್ಕೊತ ಜಿಕ್ಕೊತ ಹೋಗು, ಓಡಿ ಓಡಿ ಬೇಡ, ಜಿಕ್ಕೊತ ಜಿಕ್ಕೊತ ಹೋಗು. ನಮ್ದಕ್ಕಿ ಓಡಿ ಹೋದ್ರೆ ನಿಮ್ದಕ್ಕಿ ಪ್ರಶಸ್ತಿ ಕೊಡ್ತಿರಲ್ಲ ಅದಕ್ಕೆ.
ಪಾತಿ ಸುಮ್ ಹೋಗಲಿ, ಮತ್ ಸಿಟ್ಟು ಬರೋಕಿತ್ತ ಮೊದ್ಲ ಹೋಗ್ಬಿಡು. ಇಲ್ಲಿ ಕಂದ್ರ ನೋಡಿ ಇನ್ನು ಪದ್ಯ ಎದ್ದು ಹೊಡೆದ ಬಿಡ್ತಾಳ ನಿನಗ.
ಅಕ್ಕನ ಬಳಗ ಇಲ್ಲಿ ಕುಂತೈತಿ. ಹಾಂ, ಬಾ ಬಾ ಬಾ, ಎಲ್ಲಿ ಮಾತಾಡೋದು ಸಾರ್ಲಿಲ್ಲ ಅಂತ ಇಲ್ಲಿ ಬಂದು ಮಾತಾಡಕತ್ತೀರೇನು? ಹಾಂ, ಮಂದಿದ್ ಮಾತಾಡ್ಲಿಕ್ಕಂದ್ರೆ ಪಾಪ ನನ್ನ ಬಂಗಾರಿಗಂತೂ ಉಂಡಿದ್ ಕರಗೋದೇ ಇಲ್ಲ. ಬಡಬಡಿಸ್ತಿರ್ತಾಳ ಮಕ್ಕೊಂಡಾಗನು. ಯಾರ್ದು ಮಾತಾಡ್ಲಿಕ್ಕಂದ್ರೆ ಯಾರ್ದಾರ ಹೇಳ್ರಿ, ಯಾರ್ದಾರ ಹೇಳ್ರಿ, ಹೇಳ್ರಿ ಹೇಳ್ರಿ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಹಾಂ ಹಾಂ ಅಂತಂದು ಬಡಬಡಿಸ್ತಿರ್ತಾಳ. ಯವ್ವ, ನನಗೆ ತಲೆ ಕೆಟ್ಟು ಹೋಗುತ್ತಾ ಪದಕರ. ಹೇಳ್ರಿ ಇನ್ನ ಎಲ್ಲಿದ್ದಾರ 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 ಕೈಲಿ ಹಾಕಿ ಆದ್ರೂ ಹೇಳ್ರಿ ಆಕಿಗೆ. ಹಾಂ, ಎಲ್ಲ ಕೇಳಿ.
ಹೌದು ಬಿಡ್ರಿ, ಹಂಗ ಆಗತ್ತ ನಮಗೂ ಗೌಡ್ರ. ನಮಗೂ ಏನ್ರ ಮಂದಿದೊಂದಿಟ್ಟು ಮಾತಾಡ್ಲಿಕ್ಕಂದ್ರ, ಬಂಗಾರಕ್ಕನ ಮುಂದೆ ಬಂದು ಹೇಳಲಿಕ್ಕಂದ್ರ ನಮಗೂ ಹೊಟ್ಟಿನ ತುಂಬಂಗಿಲ್ಲ ಉಂಡಿದ್ದು, ಮತ್ತ ಮತ್ತ ಉಣ್ತೇವಿ ಹಂಗರಿ. ಒಂದಿಟ್ಟು ಒಂದಿಟ್ಟು ಯಾರ್ದಾರ ಒಂದಿಟ್ಟು ಈಟಿಟ್ಟು ಮಾತಾಡಿದ್ರನ ಸಮಾಧಾನ ಆಗುತ್ತೆ ಜೀವಕ್ಕೆ. ಇಲ್ಲಿಕ್ಕಂದ್ರ ಒಟ್ಟ ಸಮಾಧಾನ ಆಗಂಗಿಲ್ರಿ ನಮಗೂ, ಹಂಗಾಗತ್ರಿ ಗೌಡ್ರೆ.
ಅಂದ್ರೆ ನೀವು ಮಂದಿದ್ ಮಾತಾಡ್ಲಿಕ್ಕಂದ್ರೆ ಹೊಟ್ಟೆ ತುಂಬಂಗಿಲ್ರಿ. ಆ ದಿನ ಎಷ್ಟು ರೊಟ್ಟಿ ಊಟ ಮಾಡ್ತೀರಿ? ಒಂದು 20-30 ರೊಟ್ಟಿ ಉಂತೀರಿ. ಅಂದ್ರೆ ಮಾಡಿದ್ದೆಲ್ಲ ನೀವೇ ಊಟ ಮಾಡ್ತೀರಿ, ಮತ್ತು ಮಂದಿದು ಸಿಗುದಿಲ್ಲಲ್ರಿ ಅವಾಗ ಮಾತಾಡಕ. ಹೌದಿಲ್ರಿ ಆಶಾಕರ? ನೀವು ನಿಮ್ಮ ಹೊಟ್ಟೆ ಕರಗುತ್ತೇನು? ಕರಗಂಗಿಲ್ರಿ ನೀವು ಊಟ ಮಾಡಿದ್ದು ಮಂದಿದ್ ಮಾತಾಡ್ಲಿಕ್ಕಂದ್ರೆ.
ಗೌಡ್ರ, ನಾನು ಅಷ್ಟು ಸಾಮಾನ್ಯ ಅಂತ ತಿಳ್ಕೊಂಡ್ರೇನ? ಕೃಷ್ಣ, ಶ್ರೀಕೃಷ್ಣ ಇದ್ದಂಗ ಎಲ್ಲೆಲ್ಲಿ ಏನೇನ್ ನಡೆದೈತೆ ಅನ್ನೋದು ಹುಡುಕೊಂಡ್ ಬರುತ್ತಾನ ನನಗೆ ಸಮಾಧಾನ ಇರಂಗಿಲ್ರಿ. ಕೇಳ್ರಿ ನಮ್ಮ ಮನೆಯವ್ರನ್ನ. ನಾನು PH ಏನೋ ಅಂತಾರಲ್ರಿ, ಅದನ್ನ ಮುಗ್ಸೀನ್ರಿ ನಾನು. ಎಲ್ಲರ ಮನೆಗೆ ಹೋಗಿ ಯಾರ್ಯಾರ ಮನ್ಯಾಗ ಎಷ್ಟು ಹೂಸ್ ಬಿಟ್ಟಾರ ಅನ್ನೋದು ನಾನು ಲೆಕ್ಕ ಹಾಕೊಂಡ್ ಬರ್ತೀನಿ. ಬಂದು ನಮ್ಮ ಬಂಗಾರಕ್ಕನ ಮುಂದೆ ಹೇಳೋದಾರಿ ನಾನು. ಅಟ್ಟು ಇದೊಂದು ತಿಳ್ಕೊಬೇಡ್ರಿ, ಇವ್ರು ತಲೆ ಕೆಡಿಸ್ಕೊಳಂಗಿಲ್ಲ, ನಾನ್ ತಲೆ ಕೆಡಿಸ್ಕೊತೀನಿ. ದಿನಕ್ಕೆ ಏನೂ ಇಲ್ಲ ಅಂದ್ರೂ ಒಂದ್ 10 ಮನೆಗೆ ಅಡ್ಡಾಡಿ ಬಂದಿರ್ತೀನಿ ನಾನು. ಅಲ್ಲೇ ಒಂದಿಟ್ಟು ಊಟ ಊಟ ಕೊಟ್ಟಿರ್ತಾರ, ಒಂದಿಟ್ಟು ಏನಾರ ಚಾ ಕೊಡ್ತಾರ, ಒಂದಿಟ್ಟು ಏನೋ ಬ್ರೆಡ್ ಗಿರೆಡ್ ಕೊಟ್ಟಿರ್ತಾರ, ಚಾದಾಗ ತಿಂದು ಹೊಟ್ಟೆ ತುಂಬಿರ್ತೈತ್ರಿ. ಮನೆಗೆ ಬರೋಟ್ಲೇನೆ ನನ್ನ ಗಂಡ ಒಂದಿಟ್ಟು ಕಸ ಮುಸ್ರಿ ಮಾಡಿಟ್ಟಿರ್ತಾನ. ಒಂದಿಟ್ಟು ಏನು ಒಂದ್ ರೊಟ್ಟಿ ಮಾಡಿರ್ತೀನಿ, ಇಲ್ಲಿಕಂದ್ರ ಅದನ್ನು ಬಂಗಾರಕ್ಕೆ ಕೊಡ್ತಾ. ಮನೆಗೆ ಬಂದು ಹೇಳಿದ್ನಿ ಅಂದ್ರೆ ಸಾಕು. ಯಾರ್ದಾರ ವಿಷಯ ಹೇಳಿದ್ನಿ ಅಂದ್ರೆ ನಾ ಹಂಗಾನು ಎರಡು ಒಂದ್ 5 ರೊಟ್ಟಿ ಕೊಟ್ಲಂದ್ರ ಅದನ್ನ ನನ್ನ ಗಂಡ ಒಯ್ದು ಕೊಡ್ತೀನಿ. ಹೊಟ್ಟೆ ತುಂಬಾ ಉಂಡು ಮಕ್ಕೋತಾನ ಅವನ. ಹೌದಿಲ್ರಿ?
ಗೌಡ್ರ, ನಾನು ಉಗುಳಾಕು ಬರಾಕತ್ತಿಲ್ಲ, ನುಂಗಾಕು ಬರಾಕತ್ತಿಲ್ರಿ. ಅಂತ ಎಂತಿ ಕಟ್ಕೊಂಡ್ಬಿಟ್ಟಿನಿ, ಏನು ಮಾಡ್ರಿ ಗೌಡ್ರ? ಊರನ್ ಮಂದಿ ಎಲ್ಲರೂ ಅಂತಾರೆ, ಏನು ನೀನು ಎಂತಿ ಎಲ್ಲರ ಮನೆಗೂ ಅಡ್ಡಾಡ್ತಾಳ, ಮುಂಜಾನೆ ಎದ್ದುಗಳನ್ನ ಅಡ್ಡಾಡ್ತಾಳ, ಏನು ಅಪ್ಪ ಮನ್ಯಾಗ ಬಂದು ಕುಂತು ಬಿಡ್ತಾಳ, ನಾಷ್ಟ ಹಾಕಿ ಕೊಡೋತನ ಬಿಡಂಗಿಲ್ಲ, ಹ್ಞೂ ಮಾತಾಡಿದ್ದ ಮಾತಾಡ್ತಾಳ, ಏನು ಮಾರಾಯ ಅಂಜಿಕೆ ಒಳಗೆ ಇಟ್ಕೋರೋ ಸ್ವಲ್ಪ ಅಂತಾರ್ರಿ ಗೌಡ್ರ. ಏನು ಮಾಡ್ಬೇಕ್ರಿ? ಏನಾರು ಹೇಳಿದ್ರ ಉಳುರ್ಷ ಉಳುರ್ಷ ಹೊಡಿತಾಳ್ರಿ ಗೌಡ್ರ. ನನ್ನ ವ್ಯಥೆ ಯಾರಿಗೆ ಹೇಳೋನ್ರಿ ನಾನು? ಬಿಸಿ ತುಪ್ಪ ಉಗುಳಕ್ಕೂ ಇಲ್ಲ ನುಂಗಕ್ಕೂ ಇಲ್ರಿ ಗೌಡ್ರ. ಏನು ಮಾಡಲಿ? ಆ ನೋವು ನಿಮ್ಮ ಮುಂದೆ ಹೇಳಕ್ಕಂತನ ಬಂದೆ, ಇಲ್ಲಿ ನೋಡಿದ್ರೆ ಕುಂತು ಬಿಟ್ಟಾರ ಎಲ್ಲರೂ. ಯವ್ವ ಏನು ಮಾಡ್ರಿ ನಾನು? ಯಾರನ್ನಾರ ಲವ್ವರ ಮಾಡಿ ಓಡೋಗ್ಬೇಕು ಅನ್ಕೊಂಡಿನ್ರಿ ಗೌಡ್ರ.
ಏನ ಹೇಳಕತ್ತಾನಲ್ರಿ ನಮ್ಮ ಯಜಮಾನ ನಿಮ್ ಮುಂದೆ? ಆಶಿ, ಅದನ್ ಬಿಡು, ಅದು ಅರ್ಧಕ್ಕ ನಿಂತೈತಲ್ಲ ಏನೇ ಈಗ. ಆ ಹುಡುಗನ ಹೆಸರು ಏನು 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 ಪೂರ ಹೇಳವಲ್ರಲ್ಲ ಯವ್ವ, ಅರ್ಧಂಬರ್ಧ ಹೇಳಬೇಡ್ರಿ. ಏನ್ ಅರ್ಧನ ಕರಿಗಿ ಅರ್ಧ ಹಂಗ ನಿಂತು ಬಿಡ್ತೈತಿ ಹೊಟ್ಯಾಗ. ಹ್ಞೂ ಯವ್ವ, ಮತ್ತೆ ಜುಲಾಬ್ ಗಿಲಾಬ್ ಕೊಡ್ಬೇಕಾಗತ್ತ ನನಗ. ಯವ್ವ ಹೇಳ್ರಿ ಯವ್ವ, ಪೂರ ಹೇಳ್ರಿ, ಅದು ನಿಮ್ದು ಬಿಡ್ರಿ. ಮನಿ ವಿಷಯ ಮತ್ತೆ ಮನಿಗೆ ಹೋಗಿ ಕಡ್ದಾಡಕತ್ರಿ ನಾಯಿಗೆತನ. ಈಗ ಮೊದ್ಲು ಪೂರ ಹೇಳ್ರಿ ಯವ್ವ.
ಮಲ್ಲೇಶ, ನನ್ನ ಕತಿ ಕೇಳು, ನಿನ್ನ ಕತಿ ಒಂಥರ ಇದ್ರ ನನ್ನ ಕತಿ ನೋಡಿದ ಹ್ಞೂ ಮಂದಿದ ವಿಷಯ ಎಲ್ಲಿ ಸಿಗ್ಲಿಕ್ಕಂದ್ರ ನನ್ನ ತಲೆ ತಿಂತಾಳು ಮಲ್ಲೇಶ ರಾತ್ರಿ ಮಲ್ಕೊಂಡಾಗ. ಏ ಹೇಳು, ನಿನ್ನ ದೋಸ್ತರೊಳಗೆ ಗಂಡ ಹೆಂಡತಿ ಜಗಳ ಇಡಿದ್ದು ನಿನ್ನ ಮುಂದೆ ಹೇಳಿರ್ತಾರಿಲ್ಲ, ಅದು ಏನಾತ್ ಹೇಳು. ಯಾರು ಹೊಡೆದ್ರು? ಫಸ್ಟ್ ಟಿಕ್ಕಿ ಹೊಡೆದ್ಲೇನ ಆ ಗಂಡ ಹೊಡೆದ್ನ? ಹೆಂಡ್ತಿ ಹೊಡೆದ್ಲ ಗಂಡ ಹೊಡೆದ್ಲ? ಯಾರು ಓಡಿ ಹೋದ್ರನ? ಅಲ್ಲಿ ಬಾಜು ಹಳ್ಳ್ಯಾಗ ಏನಾತು ಅದು ನಿನಗೆ ಗೊತ್ತಿರ್ತೈತಿ, ಪಂಚಾಯತಿಗೆ ಹೋಗಿರ್ತೀಯಲ್ಲ, ಹೇಳು ಅಂತೇಳಿ ಇಡೀ ರಾತ್ರಿ ಎಬ್ಸಿ ಕುಂದ್ರಿಸ್ಬಿಟ್ಟಿರ್ತಾಳು ಮಲ್ಲೇಶ. ನಾನು ಹೆಂಗೆ ಮಾಡಲಿ? ನಾ ಮನೆ ಯಾವ ಮನುಷ್ಯನಿಗೆ ಕಟ್ಕೊಂಡು ಓಡಿ ಹೋಗ್ಬಿಡ್ಲೆ? ನಾನು ಏನು ಮಾಡಲಿ ಹೇಳು ಮಲ್ಲೇಶ, ನನ್ನ ವ್ಯಥೆ ಯಾರಿಗೆ ಹೇಳಿ? ಏನು ಮಾಡಿದ್ರಿ ಗೌಡ್ರ? ಪಾಲಿಗೆ ಬಂದೈತಿ, ಅನುಭವಿಸ್ಬೇಕು ನಾವಿಬ್ರು. ಏನು ಮಾಡೋದು ಪಾಪ ಸಂಗಣ್ಣ ಹೆಂಗ ಏನು ಗೊತ್ತಿಲ್ಲ.
ಅಯ್ಯ ಏನಂತ ಹೇಳ್ರಿ ಯವ್ವ, ಹೆಂಗದನಂತ? ಬಾ ಚಂದದ ನಾನು. ಮತ್ತೇನ್ ಗಿಡ್ಡಕದನ, ಎತ್ತರದನ, ಬೆಳ್ಳಗದನ, ಕರ್ರಗದನ, ಏ ಹೆಂಗದನ ಹೇಳ್ರಿ ಯವ್ವ. ಹಾ
ಹ್ಞೂ ಅದನ್ನು ಹೇಳಿ ಹೇಳಕತ್ತಿದ್ಲು. ಬಾರಿ ದರ್ಶನ ನಂಗದಾಳ ಅದಾನ, ಅಟ್ಟು ಚಂದ ಅದಾನ, ಕೈ ತೊಳ್ಕೊಂಡು ಮುಟ್ಟಬೇಕು ಅಟ್ಟು ಚಂದ ಅದಾನ. ನನ್ನ ಮಗಳು ಹುಡುಗ ಅಂತ ಚಂದನೋ ನೋಡಿ ಓಡಿ ಹೋಗ್ಬಿಟ್ಟಾಳ. ಅಂತ ಶ್ರೀಮಂತರು ಈಕಿ ಹೆಂಗ ಅಲ್ಲಿರ್ತಾಳ ಅಂದ್ ನನ್ನ ಮಗಳು ಕಾರ್ನ್ಯಾಗ ಅಡ್ಡಾಡ್ತಾಳ. ಯವ್ವ ಎಂಥದ್ ಬಂತ ಯವ್ವ, ನನ್ನ ಮಗಳು ಓಡೋಗ್ಬಿಟ್ಲು ಅಂತ ಹೇಳಿ ಅಳಕತ್ತಿಲ್ಲ. ನಿನ್ನ ಬಂಗಾರಕ್ಕ ನೀ ಇರ್ಬೇಕಾಗಿತ್ತು. ಹ್ಞೂ ನಾ ಅದನ್ನ ಅಂದೆವ, ನಿನ್ನ ನೆನೆಸ್ಕೊಂಡೆ. ಆಸೆ ಎಲ್ಲ ಇದ್ಲು ಬಿಡು, ಪದ್ದಿ ನೆನೆಸ್ಕೊಂಡೆ. ಯವ್ವ ಇವರಿಬ್ರು ನೋಡ್ಬೇಕಾಗಿತ್ತವ, ಕಣ್ಣು ತುಂಬ್ಕೋತಿದ್ರು ನೋಡು ಅಂತ ಅನಿಸ್ತವ. ಯವ್ವ ಏನು ಮಾಡೋದು, ನಾನಂತರೂ ನೋಡಿ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ಎರಡು ಗಲಾಸು ಹಾಲು ಕುಡ್ದೇವ ಯವ್ವ. ಹ್ಞೂ ಅಷ್ಟು ಖುಷಿ ಆಯ್ತು ನೋಡಿ ನನಗೆ.
ಅಯ್ಯ ಅಟ್ಟು ಚಲೋ ಮನೆ ತನಕ ಆ ಹುಡುಗಿ ಓಡಿ ಹೋದ್ರ ನೀನೇ ಅಟ್ಟು ಎರಡು ಗಲಾಸು ಹಾಲು ಕುಡ್ದಿ? ಹಾ ನನಗರ ಸಿಟ್ಟ ಬರ್ತೈತಿ ನೋಡು. ಅಲ್ಲ, ಎರಡು ಗಲಾಸು ಹಾಲು ಕುಡಿ ಹೊಟ್ಟೆ ತುಂಬ ಊಟ ಮಾಡಂತದ್ದೇನು? ಅಟ್ಟು ಚಲೋ ಮನೆ ತನಕ ಹೋಗಿ ಆ ಹುಡುಗಿ ಓಡಿ ಹೋಗಿ ಲಗ್ನ ಆಗ್ಯಾಳಂದ್ರ ಅಯ್ಯ ಬಿಡು, ನನಗ ಭಾಳ ಸಿಟ್ಟು ಬರಕತ್ತೈತವ ಯವ್ವ.
ಯವ್ವ ಬಂಗಾರಕ್ಕ ಅದಕ್ಕಲ್ಲ ಯವ್ವ, ಇಲ್ಲಿ ಕೇಳಿಲಿ. ಅದು ಯಾಕ ಎರಡು ಗಲಾಸು ಹಾಲು ಕುಡ್ದೇವಿ ಇಬ್ರು ಅಂದ್ರ,
ಆ ಗಂಡ ಅದಾನಲ್ಲ, ಕಲ್ಲಿ ಗಂಡ ಬಂದು ಒದ್ದು ಬಿಟ್ಟ. ಈಕಿ ಹೇಳಿ ಅಳದ್ ನೋಡಿ ಒದ್ದು ಕೂಲ ಹಿಡುದು ಹೊಡೆದು, ಅಯ್ಯೋ ನೋಡಬಾರ್ದು ಆ ಪರಿ ಹೊಡೆದ್ ನೋಡು. ಹಾ, ಅದಕ್ಕೆ ಖುಷಿ ಆಗ್ಬಿಡ್ತು. ಯಾ ಪರಿ ಜಗಳದು, ಅಬ್ಬಬ್ಬಬ್ಬಬ್ಬ, ಯಾವತ್ತೂ ನೋಡಿರ್ಲಿಲ್ಲ ನೋಡು. ಆಕಿ ಏನೇನ ಆಟ, ನನ್ನ ಮಗನೇ ಬಿಡು, ನನ್ನ ಮಗಳು ಓಡೋಗ್ಯಾಳ ಅಂತ ಶ್ರೀಮಂತರ ಮನೆಗೆ ಓಡೋಗ್ಯಾಳ, ಅದ ನನ್ನ ಮನಸ್ಸಿಗೆ ಭಾಳ ಬ್ಯಾಸರ ಆಗೈತಿ, ನೀ ಹೊಡಿತೀಯಲ್ಲ ಅಂತ ಈಕಿ ಏನಾಗ್ತಿದ್ಲು. ಅವ ಇದ್ರೆ ಏ ನೀನು ಬೋಸಡಿ, ಇಷ್ಟು ಮಂದ್ಯಾಗ ನಿಂತು ಹಿಂಗ ಮಾತಾಡ್ತೀಯ, ಓಡಿ ಹೋಗಿ ಎಲ್ಲಿದ್ರು ಕರ್ಕೊಂಡ್ ಬರ್ತೀನಿ, ಅವನ ಕಡ್ದು ಕಡ್ದು ಮೂರು ತುಂಡು ಮಾಡ್ತೀನಿ, ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತಂದು ಅವ ಹಾರಾಡಕತ್ತಿದ್ದ. ಕುಡ್ದು ಬಂದಾನ ನೋಡ್ಬೇಕು, ಲುಂಗಿ ಕಳೆದು ಬಿಟ್ಟೈತಿ, ಚಡ್ಡಿ ಮ್ಯಾಗ ಓಡಾಡಕತ್ತಿ ಬಿಟ್ಟ ಬಂಗಾರಕ್ಕ. ನನಗತ್ರ ನಗು ತಡೆಯಕ್ ಆಗೋದಿಲ್ಲ ಅಟ್ಟು. ಇನ್ನ ಇನ್ನ ಹೊಡಿ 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 ಅನ್ನಕತ್ತಿದ್ದೇವಿ. ಅಲ್ಲಿಗೆ ಬಿಟ್ಬಿಟ್ರು. ಹಾ, ಮಂದಿ ಬಂದು ಬಿಡಿಸಿದ್ರು. ಯಾಕರ ಬಿಡಿಸಿದ್ರು? ಬಿಡಿಸ್ಬ್ಯಾಡ್ರಿ ಬಿಡಿಸ್ಬ್ಯಾಡ್ರಿ ಅನ್ನಕತ್ತೀನಿ, ಬಿಡಿಸ್ಬಿಟ್ರವ. ಏನ್ ಮಾಡೋಕ ಬಂಗಾರಕ್ಕ? ಹಾ, ಸುಮ್ ಬಂದು ಅದು ಹೊಟ್ಟೆ ತುಂಬ ಊಟ ಮಾಡಿ ಎರಡು ಗಲಾಸು ಹಾಲು ಕುಡ್ದೇವಿ ಇಬ್ರು ಕೂಡಿ.
ನೋಡಲಿ ಮಲ್ಲೇಶ, ಮಂದಿ ಮನೆ ಜಗಳಾಗಿ ಹೊಡೆದಾಡಿ ಬಡ್ದಾಡಿ ಜುಟ್ಟ ಹಿಡಿದು ಹೊಡೆದು ಇದು ಮಾಡಿದ್ರೆ ಇವ್ರಿಗೆ ಖುಷಿ ನೋಡು. ಯಪ್ಪ, ಎಂಥ ಹೆಂಡ್ರನ್ ಕೊಟ್ಟು ಭಗವಂತ.
ಹೌದಾ ಅಲ್ಲಿ ಯವ್ವ, ಎಂತದ್ ಕಳ್ಕೊಂಡೆ ಯವ್ವ. ಒಂದು ಫೋನ್ ಮಾಡ್ಬೇಕಿಲ್ಲಲೇ, ಓಡ್ಕೊತ ಬರ್ತಿದ್ದೆ ಕಡಿಕ. ನಮ್ ಗೌಡ್ರು ಪಟ್ ಪಟ್ ಮೇಲೆ ಬಿಟ್ಟು ಬರುವ ಮಾರಾಯ ಅಂತ ಹೇಳ್ತಿದ್ದೆ. ಯವ್ವ, ಎಂತದ್ ಕಳ್ಕೊಂಡೆ, ಎಂತದ್ ಕಳ್ಕೊಂಡೆ ಯವ್ವ. ಯವ್ವ, ಭಾಳ ಬ್ಯಾಸರ ಆಕತೈತವ ಯವ್ವ, ನಿದ್ದಿನೇ ಬರಂಗಿಲ್ಲ ನೋಡ್ಲೆ ನನಗೆ. ಅದು ನೋಡಬೇಕು ನೋಡಬೇಕು ಅನಿಸ್ತೈತೆ ನೋಡ್ಲೆ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದು ಬಡ್ಡಿ ಬಂಗಾರಮ್ಮನ ಕಥೆ ಅಲ್ಲ, ಇದು ಒಂದು comedy video. ಇದನ್ನು ನೋಡಿ ಏನು ಅನಿಸುತ್ತೆ ಅಂತ ನಮಗೆ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.